ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕೇಳಲು ಹಿತ ಅನಿಸೋ ಕೋಮಲ ಕಂಠಸಿರಿ, ಸ್ಪಷ್ಟ ಮಾತು, ವಾವ್. ಕನ್ನಡ ಮಾತನಾಡಿದ್ರೆ ಇವ್ರ ಹಾಗೆ ಮಾತನಾಡಬೇಕು ಅಂದ್ಕೊಂಡವರು ಅದೆಷ್ಟೋ ಮಂದಿ. ಸರ್ಕಾರದ ಯಾವುದೇ ಕಾರ್ಯಕ್ರಮ ಇರಲಿ, ನಮ್ಮ ಮೆಟ್ರೋದಲ್ಲಿ ನಮ್ಮ ಮುಂದಿನ ನಿಲ್ದಾಣವನ್ನ ಇವರ ಧ್ವನಿಯಲ್ಲೇ ಕೇಳೋದು. ಅವರೇ ನಮ್ಮ ಕನ್ನಡದ ಮುದ್ದು ಮುಖದ aparna. ಚಿರ ಯೌವನದಲ್ಲಿ ಹೇಗಿದ್ರು ಈಗಲೂ ಸೇಮ್ ಟು ಸೇಮ್ ಹಾಗೆ ಇದ್ರು. ಅದೇ ಹುರುಪು, ಭತ್ತದ ಉತ್ಸಾಹ. ಸಭೆ ಸಮಾರಂಭಗಳಲ್ಲಿ aparna ಕಾಣಿಸಿಕೊಳ್ತಾರೆ ಅಂದ್ರೆ ಆ ಕಾರ್ಯಕ್ರಮಕ್ಕೆ ಒಂಥರ ವಿಶೇಷ ಆಕರ್ಷಣೆ, ಚೈತನ್ಯ, ಮೆರುಗು ಬಂದುಬಿಡುತ್ತೆ. ಅವರದ್ದೇ ಆದ ಮಾತಿನ ಶೈಲಿ, ಹಾವಭಾವ, ಇವರ ಕನ್ನಡ ಭಾಷೆಯ ನಿರೂಪಣೆಯ ಸೊಗಸು ಕೇಳೋದೇ ಖುಷಿ. ಕನ್ನಡದ ಸ್ಟಾರ್ ನಿರೂಪಕಿಯಾಗಿ ಮೆರೆದ aparna ಈ ಪರಿ ಬೆಳೆಯೋದಿಕ್ಕೆ ಪಟ್ಟ ಪಾಡು ಅಷ್ಟಿಷ್ಟಲ್ಲ. aparna ನಡೆದು ಬಂದ ಹಾದಿ ಹೂವಿನ ಹಾಸಿಗೆಯಾಗಿರಲಿಲ್ಲ. ಮೂದಲಿಕೆ, ಅವಮಾನ ಎಲ್ಲವನ್ನ ಮೆಟ್ಟಿ ನಿಂತೆ ಬಂದವರು. ಕನ್ನಡ ಸಿನಿಮಾ ರಂಗ ಕಂಡ ಸ್ಟಾರ್ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನ ಹಾಗೂ ಅಂಬರೀಷ್ ಅಭಿನಯದ ಸಿನಿಮಾದಲ್ಲೇ ಹೀರೋಯಿನ್ ಆಗಿ ನಟಿಸಿದವರು ಈ aparna. ಮಾಡಿದ ಮೊದಲ ಸಿನಿಮಾವೇ ಸೂಪರ್ ಡೂಪರ್ ಹಿಟ್ ಆಯಿತು. ಕನ್ನಡ ಸಿನಿಮಾ ರಂಗಕ್ಕೆ ಒಳ್ಳೆ ನಟಿ ಸಿಕ್ಕರು ಅಂತ ಎಲ್ಲರೂ ಮಾತನಾಡಿಕೊಂಡಿದ್ರು. ಆದ್ರೆ ಮುಂದಾಗಿದ್ದೇ ಬೇರೆ. ನಟಿಯಾಗ್ತಾರೆ ಅಂದ್ಕೊಂಡವರಿಗೆ ಅಚ್ಚರಿ ಕಾದಿತ್ತು. ಆತ್ಮೀಯರೇ, aparna ಬೆಳೆದು ಬಂದ ಆ ಕಷ್ಟದ ದಿನಗಳು ಹೇಗಿದ್ವು ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಹಿರಿಯ ಸಿನಿಮಾ ಪತ್ರಕರ್ತರಾಗಿದ್ದ ನಾರಾಯಣ ಸ್ವಾಮಿ ಮತ್ತು ತಾಯಿ ಪದ್ಮಾ ಅವರ ಮಗಳು aparna. ಮಧ್ಯಮ ವರ್ಗದ ಕುಟುಂಬದಿಂದ ಬೆಳೆದು ಬಂದ aparna ತಂದೆಯ ಸಂಬಳದಲ್ಲೇ ಜೀವನ ಸಾಗಿಸಬೇಕಿತ್ತು. ಸಣ್ಣವರಿದ್ದಾಗ ಚೆನ್ನಾಗಿ ಓದಿ ಒಳ್ಳೆ ಜಾಬ್ ಗಿಟ್ಟಿಸ್ಕೊಳ್ಬೇಕು ಅನ್ನೋದೊಂದೇ ಕನಸಾಗಿತ್ತು. aparna ಮನೆಯಲ್ಲಿ ಸಾಹಿತ್ಯದ ವಾತಾವರಣ ಇತ್ತು. ಮನೆಗೆ ಸಾಹಿತಿಗಳು, ಪತ್ರಕರ್ತರು ಬಂದು ಹೋಗ್ತಾ ಇದ್ರು. ಹೀಗಾಗಿ aparnaಗೂ ಸಾಹಿತ್ಯದ ಕಡೆ ಆಸಕ್ತಿ ಬರೋದಕ್ಕೆ ಕಾರಣವಾಗಿದ್ದು. ಸ್ಕೂಲ್ ದಿನಗಳಿಂದಲೂ aparna ಸಿಕ್ಕಾಪಟ್ಟೆ ಆಕ್ಟಿವ್. ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು ಫಸ್ಟ್ ಪ್ರೈಸ್ aparna ಕೈ ಸೇರ್ತಾ ಇತ್ತು. ಆತ್ಮೀಯರೇ, aparna ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದೇ ಅಚ್ಚರಿ. ಪುಟ್ಟಣ್ಣ ಕಣಗಾಲ್ ಹಾಗೂ aparna ಅವರ ತಂದೆ ತುಂಬಾ ಒಳ್ಳೆ ಸ್ನೇಹಿತರಾಗಿದ್ರು. ಪುಟ್ಟಣ್ಣ ಅವರಿಗೆ ಹೋಗೋ ಬಾರೋ ಅಂತ ಕರೆಯೋರು. ಒಂದು ಕಾಲದಲ್ಲಿ ಪುಟ್ಟಣ್ಣ ಅವರ ಕಷ್ಟದ ದಿನಗಳಲ್ಲಿ ಇವರ ತಂದೆ ತುಂಬಾ ಸಹಾಯ ಮಾಡಿದ್ರು. ಆ ಒಂದು ಋಣವನ್ನ ತೀರಿಸೋದಕ್ಕೆ ಅಂತಾನೆ ಅವರ ಮಗಳನ್ನ ಸಿನಿಮಾ ಇಂಡಸ್ಟ್ರಿಗೆ ಕರೆತಂದಿದ್ದು. ಒಂದು ದಿನ aparnaರನ್ನ ನೋಡಿ ಮಗಳನ್ನ ನನ್ ಸಿನಿಮಾದ ನಾಯಕಿಯನ್ನಾಗಿ ಮಾಡ್ಕೊಳ್ತೀನಿ, ಅನುಮತಿ ಕೊಡು ಅಂತ ಕೇಳಿದ್ರಂತೆ. ಆದ್ರೆ aparna ಅಪ್ಪನಿಗೆ ಮಗಳು ಸಿನಿಮಾದ ಕಡೆ ಹೋಗೋದು ಇಷ್ಟ ಇರ್ಲಿಲ್ಲ. ಆದ್ರೂ ಪುಟ್ಟಣ್ಣ ಹೇಳೋದನ್ನ ಮಾತ್ರ ಬಿಡ್ಲಿಲ್ಲ.
ನಾನು ಸಿನಿಮಾ ಮಾಡೇ ಮಾಡ್ತೀನಿ, ನೀನ್ ಅದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಹಠ ಹಿಡಿದ್ರು. ಅಂತೂ ಅಪ್ಪ ಕೊನೆಗೂ ಒಪ್ಕೊಂಡ್ಮೇಲೆ ಮಸಣದ ಹೂ ಸಿನಿಮಾದಲ್ಲಿ ಅಭಿನಯಿಸ್ತಾರೆ. ಈ ಸಿನಿಮಾದ ಶೂಟಿಂಗ್ ನಡೀತಾ ಇರುವಾಗಲೇ ಪುಟ್ಟಣ್ಣ ಅವರು ತಮ್ಮ ಬ್ಯಾನರ್ನ ಮುಂದಿನ ಮೂರು ಸಿನಿಮಾಗಳಿಗೆ aparna ಅವರನ್ನೇ ಬುಕ್ ಮಾಡ್ಕೊಳ್ತಾರೆ. ಇದಾದ ಮೇಲೆ ಕೆ ಬಾಲಚಂದ್ರನ್ ಅವರ ಸಿನಿಮಾದಿಂದಲೂ ಆಫರ್ ಬರೋದಕ್ಕೆ ಶುರುವಾಯಿತು. ಆದ್ರೆ ಆಗ aparna ಅವರ ಅಪ್ಪ ನೀನು ಓದು ಮುಗಿಸೋವರೆಗೂ ಸಿನಿಮಾ ಮಾಡೋ ಹಾಗಿಲ್ಲ ಅಂತ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ಬಿಡ್ತಾರೆ. ಆಮೇಲೆ ಡಿಗ್ರಿ ಓದೋ ಕಡೆಗೆ ಗಮನ ಹರಿಸ್ತಾರೆ. ಇಲ್ಲೇ aparna ಅವರ ಬಣ್ಣದ ಬದುಕಿಗೆ ಬ್ರೇಕ್ ಹಾಕಿದ್ದು. ಎಣ್ಣೆ ಬಂದಾಗ ಕಣ್ಮುಚ್ಕೊಂಡ್ರು ಅಂತಾರಲ್ಲ, ಹಾಗೆ ಒಳ್ಳೊಳ್ಳೆ ಆಫರ್ಗಳು ಬರುವಾಗ್ಲೇ ದೂರ ತಳ್ಳಿಬಿಡ್ತಾರೆ. ಆತ್ಮೀಯರೇ, ತೊಂಬತ್ತರ ದಶಕದಲ್ಲಿ ಚಂದನ ವಾಹಿನಿಯಲ್ಲಿ ಮೂಡಿಬಂದ ಹಲವು ಕಾರ್ಯಕ್ರಮಗಳನ್ನ ನಿರೂಪಿಸಿದವರು ಇವರು. ಬಳಿಕ ಭಾರತ ಸರ್ಕಾರದ ವಿವಿಧ ಭಾರತಿಯಲ್ಲಿ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡಿದ್ದಾರೆ. ಅಂದಿನಿಂದ ಹಿಡಿದು ಇಂದಿನವರೆಗೂ aparna ವಾಯ್ಸ್ಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮವೊಂದನ್ನ ಎಂಟು ಗಂಟೆಗಳ ಕಾಲ ನಿರೂಪಣೆ ಮಾಡಿ ದಾಖಲೆ ಬರೆದಿದ್ರು. ಕಿರುತೆರೆಯಲ್ಲಿ ಮೂಡಲ ಮನೆ, ಮುಕ್ತ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಬಿಗ್ ಬಾಸ್ ಕನ್ನಡದ ಮೊದಲ ಸೀಸನ್ನಲ್ಲೂ ಭಾಗವಹಿಸಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ಸೃಜನ್ ಲೋಕೇಶ್ ನೇತೃತ್ವದಲ್ಲಿ ಆರಂಭವಾದ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ವರಲಕ್ಷ್ಮಿ ಪಾತ್ರ ಎಲ್ಲರ ಗಮನ ಸೆಳೆದಿತ್ತು. ಇಲ್ಲಿವರೆಗೂ aparna ನಟಿಯಾಗಿ, ನಿರೂಪಕಿಯಾಗಿ, ಕಂಠದಾನ ಕಲಾವಿದೆಯಾಗಿ ಕರ್ನಾಟಕಕ್ಕೆ ಎವರ್ ಗ್ರೀನ್ ಅನ್ಸ್ಕೊಂಡಿದ್ರು. ಆಕಾಶವಾಣಿಯಲ್ಲಿ aparna ಇಂಟರ್ವ್ಯೂಗೆ ಹೋದಾಗ ಇನ್ನೂ ಕಾಲೇಜ್ ಓದ್ತಾ ಇದ್ರು. ಚೂಡಿದಾರ್ ಹಾಕೊಂಡು ಚಿಕ್ಕ ಹುಡುಗಿಯಾಗಿ ಆ ದಿನ ಬಂದಿದ್ದ ನೂರಾರು ಸ್ಪರ್ಧಿಗಳಲ್ಲಿ aparna ಸಹ ಒಬ್ರು. ಅಂದು ಅನೇಕರು aparna ಅವರನ್ನ ಕಂಡು ಗೇಲಿ ಮಾಡಿದ್ರಂತೆ. ಇದೇನ್ ಚಿಕ್ಕ ಹುಡುಗಿ, ಇವಳಿಗೇನ್ ಟಿವಿಯಲ್ಲಿ ಬರೋ ಆಸೆ ಅಂತ ಹಂಗ್ಸದವರು ಹಲವರು. ಆದ್ರೆ ನನ್ ಕೈಯಿಂದ ಇದೆಲ್ಲ ಸಾಧ್ಯನಾ ಅನ್ನೋ ಅಳುಕಿತ್ತು. ಯಾವ ರೀತಿಯಲ್ಲಿ ನಿರೂಪಕಿಯರಿಗೆ ಆಡಿಷನ್ ಮಾಡ್ತಾರೆ ಅನ್ನೋದು aparnaಗೆ ಗೊತ್ತಿರ್ಲಿಲ್ಲ. ನಿರೂಪಕರು ಅಂದ್ರೆ ಕೇವಲ ಬರ್ಕೊಟ್ಟಿದ್ದನ್ನ ಹೇಳೋದು ಮಾತ್ರ ಅವರ ಜವಾಬ್ದಾರಿಯಲ್ಲ. ಅವರು ಕೊಟ್ಟ ಮಾಹಿತಿ ಸರಿಯೋ ತಪ್ಪೋ ಅನ್ನೋದನ್ನ ಪರೀಕ್ಷೆ ಮಾಡ್ತಾ ಇದ್ರು. ಬೇಕು ಬೇಕು ಅಂತ ತಪ್ಪು ಕನ್ನಡವನ್ನ ಬರೆದು ಓದ್ಲಿಕ್ಕೆ ಹೇಳ್ತಿದ್ರು. ತಪ್ಪನ್ನ ಸರಿಯಾಗಿ ಓದ್ತಾರೋ ಇಲ್ವೋ ಕನ್ನಡದ ಎಲ್ಲ ಘಟ್ಟಗಳನ್ನ ಪರೀಕ್ಷೆ ಮಾಡಿ ಅಳೆದು ತೂಗಿ ಆಯ್ಕೆ ಮಾಡ್ತಾರೆ. ಅಂದು ಪಾಸಾದ ಎಂಟು ಮಂದಿಯರಲ್ಲಿ aparna ಫಸ್ಟ್. ಆತ್ಮೀಯರೇ, ಸಾಮಾನ್ಯವಾಗಿ aparna ಅಂದ್ರೆ ಎಲ್ರೂ ಅಂದ್ಕೊಳ್ಳೋದು ಕನ್ನಡದ ಪ್ರತಿಭಾವಂತ ನಿರೂಪಕಿ ಅಂತ. ಅಷ್ಟಕ್ಕೆ ಅವರನ್ನ ಸೀಮಿತ ಮಾಡಲಾಗಿದೆ. ಆದ್ರೆ aparna ಕೇವಲ ನಿರೂಪಕಿ ಮಾತ್ರವಲ್ಲ, ಅವರನ್ನ ಸಾಮಾಜಿಕ ಚಿಂತಕಿ, ಕನ್ನಡ ಪರ ಕಾಳಜಿ ಇರುವವರು, ಅದ್ಭುತ ಕಲಾವಿದೆ, ಒಳ್ಳೆಯ ಬರಹಗಾರ್ತಿಯಾಗಿಯೂ ಕಾಣಬಹುದು. ಇಂಥ ಸಾಧಕಿ ಇವತ್ತು ನಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. aparna ಇನ್ಮೇಲೆ ಬರೀ ನೆನಪು ಮಾತ್ರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.